ಸರ್, ಈ ಅಭಿಜಿನ್ ಮುಹೂರ್ತ ಅಂದರೆ ಏನು? ಆಮ್, ಈ ಮುಹೂರ್ತದಲ್ಲಿ ಶುಭ ಕೆಲಸಗಳನ್ನು ಮಾಡಬಹುದಾ ಸರ್?
ಸಾಮಾನ್ಯವಾಗಿ ಮುಹೂರ್ತಗಳನ್ನು ಇಡಬೇಕಾದಾಗ ನಾವು ಕೆಲವು ಶುಭ ಮುಹೂರ್ತಗಳು ಅಥವಾ ಶುಭ ಗಳಿಗೆಗಳು ಅಂತ ಹೇಳ್ತೀವಿ, ಶುಭ ಕಾಲ ಅಂತ ಹೇಳ್ತೀವಿ. ಅದರೊಳಗೆ ಈ ಅಭಿಜಿನ್ ಮುಹೂರ್ತ ಕೂಡ ಒಂದು ಈ ಮುಹೂರ್ತ ಶಾಸ್ತ್ರದಲ್ಲಿ ಹೇಳಿರ್ತಕ್ಕಂಥದ್ದು. ಏನು ಅಭಿಜಿನ್ ಮುಹೂರ್ತ ಅಂದರೆ ಅಂದರೆ ಸೂರ್ಯ ಸರಿಯಾಗಿ ಆಕಾಶ ಮಧ್ಯಭಾಗದಲ್ಲಿ ಬಂದಾಗ ಅದನ್ನು ಅಭಿಜಿನ್ ಮುಹೂರ್ತ ಅಂತ ಕರಿತೀವಿ ನಾವು. ಸಾಮಾನ್ಯವಾಗಿ ಈ ಅಭಿಜಿನ್ ಮುಹೂರ್ತ ಅನ್ನತಕ್ಕಂಥದ್ದು ಸೂರ್ಯ ಉದಯದಿಂದ ಎಂಟನೇ ಮುಹೂರ್ತ ಆಗಿರ್ತಕ್ಕಂಥದ್ದು. ಅದನ್ನೇ ಜ್ಯೋತಿಷಾಸ್ತ್ರದಲ್ಲಿ ಮಧ್ಯಂದಿನ ಗತೇ ಭಾನೌ ಮುಹೂರ್ತೋ ಅಭಿಜಿದಾಹ್ವಯ ಸರ್ವದೋಷಾನ್ ನಿಹಂತ್ಯಾಶು ಪಿನಾಕಿ ತ್ರಿಪುರಂ ಯಥಾ ಅಂತ ಹೇಳುತ್ತೆ. ಅಂದರೆ ಹೇಗೆ ಈಶ್ವರ ಈ ತ್ರಿಪುರಾಸುರರನ್ನು ಭಸ್ಮ ಮಾಡಿದ್ನೋ ಹಾಗೆ ಈ ಅಭಿಜಿನ್ ಮುಹೂರ್ತ ಅನ್ನೋದು ಬೇರೆ ಅಕಸ್ಮಾತ್ ಏನಾದರೂ ಸಣ್ಣ ಪುಟ್ಟ ದೋಷಗಳು ಇದ್ದರೂ ಕೂಡ ಆ ಎಲ್ಲ ದೋಷಗಳನ್ನೂ ಕೂಡ ಪರಿಹಾರ ಮಾಡಿ ಲಗ್ನಕ್ಕೆ ಬಲವನ್ನು ತಂದು ಕೊಡುತ್ತೆ ಅನ್ನೋದು ಈ ಒಂದು ಅಭಿಜಿನ್ ಮುಹೂರ್ತದ ಒಂದು ಫಲ. ಹಾಗಾಗಿ ಸೂರ್ಯಾತ್ ಚತುರ್ಥಂ ಯತ್ ಲಗ್ನಂ ಅಭಿಜಿತ್ ಸಂಜ್ಞಕಂ ಚ ತತ್. ಈ ಸೂರ್ಯನಿಂದ ಯಾವ ಒಂದು ಲಗ್ನ ನಾಲ್ಕನೇ ರಾಶಿನಲ್ಲಿ ಬರುತ್ತೆ ಅದನ್ನು ನಾವು ಅಭಿಜಿತ್ ಲಗ್ನ ಅಂತ ಕರಿತೀವಿ. ಸರ್ವದೇಶೇಷ್ವಿದಂ ಮುಖ್ಯಂ ಸರ್ವವರ್ಣೇಶು ಸರ್ವದಾ. ಎಲ್ಲ ದೇಶಗಳಲ್ಲಿಯೂ ಎಲ್ಲ ವರ್ಣದವರಲ್ಲಿಯೂ ಕೂಡ ಈ ಅಭಿಜಿನ್ ಮುಹೂರ್ತದಲ್ಲಿ ನಾವು ಮುಹೂರ್ತವನ್ನು ಇಡತಕ್ಕಂತಹದ್ದು ಬಹಳ ಪ್ರಶಸ್ತ ಅನ್ನೋದನ್ನು ಶಾಸ್ತ್ರದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದೆ. ಅದೇ ರೀತಿಯಲ್ಲಿ ಈ ಒಂದು ಅಭಿಜಿತ್ ಮುಹೂರ್ತ ನಾವು ಎಲ್ಲ ಕಡೆನೂ ಮಾನ್ಯ ಆಗತ್ತಾ ಅಂತ ಕೇಳಿದ್ರೆ ಶಾಸ್ತ್ರದಲ್ಲಿ ಅದಕ್ಕೆ ಒಂದು ಅಪವಾದವನ್ನೂ ಕೂಡ ಹೇಳುತ್ತೆ. ಪಾಶ್ಚಾತ್ಯಾನಾಂ ಕಳಿಂಗಾನಾಂ ಮುಖ್ಯಂ ಗೋಧೂಳಿಕಂ ಸ್ಮೃತಂ ಅಭಿಜಿತ್ ಸರ್ವದೇಶೇಶು ಮುಖ್ಯಂ ದೋಷ ವಿನಾಶಕೃತ್ ಅಂತಲೂ ಹೇಳುತ್ತೆ. ಅಂದರೆ ಪಶ್ಚಿಮ ದೇಶದವರಿಗೆ, ಅಂದರೆ ಈ ಗುಜರಾತು ಆ ಕಡೆ ಎಲ್ಲ ಇರ್ತಕ್ಕಂಥವ್ರಿಗೆ, ರಾಜಸ್ಥಾನ ಗುಜರಾತು ಪಶ್ಚಿಮ ದೇಶ, ಕಳಿಂಗ ದೇಶ ಅಂದರೆ ಒರಿಸ್ಸಾ ಇದೆಯಲ್ಲ ಪೂರ್ವ ದೇಶ, ಇವರುಗಳು ಗೋಧೂಳಿ ಲಗ್ನವನ್ನು ಮುಖ್ಯವಾಗಿ ನೋಡ್ತಾರೆ.
ಈ ದೇಶದವರು. ಯಾಕೆ ಅಂದರೆ ಮುಹೂರ್ತಶಾಸ್ತ್ರದಲ್ಲಿ ದೇಶಾಚಾರ ಕುಲಾಚಾರಗಳಿಗೂ ಕೂಡ ಪ್ರಾಮುಖ್ಯತೆಯನ್ನು ಕೊಟ್ಟು ಆ ಆ ದೇಶಗಳಿಗೆ ಈ ವಿಚಾರಗಳನ್ನು ಕೂಡ ಹೇಳಿದೆ. ಆದ್ದರಿಂದ ಗೋಧೂಳಿ ಲಗ್ನ ಅಂದರೆ ಸೂರ್ಯನಿರ್ತಕ್ಕಂಥ ರಾಶಿಯಿಂದ ಏಳನೇ ರಾಶಿ ಯಾವುದಾಗಿರತ್ತೆ ಅದು ಗೋಧೂಳಿ ಲಗ್ನ. ಅಂದರೆ ಸಾಮಾನ್ಯವಾಗಿ ಹೇಳಬೇಕು ಅಂದರೆ ಸೂರ್ಯ ಉದಯದಿಂದ ಟ್ವೆಲ್ ಅವರ್ಸ್ ಅಂತ ಹೇಳ್ಬೋದು. ಬೆಳಗ್ಗೆ ಆರು ಗಂಟೆಗೆ ಸೂರ್ಯ ಉದಯ ಅಂದರೆ ಸಾಯಂಕಾಲ ಆರು ಗಂಟೆಗೆ ಗೋಧೂಳಿ ಲಗ್ನ. ಆ ಕಡೆ ಈ ಕಡೆ ಒಂದು ಅರ್ಧ ಅರ್ಧ ಗಂಟೆ ತಗೊಂಡ್ರೆ ಸರಿ ಹೋಗುತ್ತೆ ಅಂತ ಇಟ್ಕೋಬೋದು. ಹೀಗೆ ಈ ಅಭಿಜಿನ್ ಮುಹೂರ್ತ ಆಗಲಿ ಗೋಧೂಳಿ ಲಗ್ನ ಆಗಲಿ ಇವೆರಡೂ ಕೂಡ ಬಹಳ ಪ್ರಶಸ್ತವಾದವು ಅನ್ನೋದನ್ನು ಮುಹೂರ್ತ ಶಾಸ್ತ್ರದಲ್ಲಿ ಹೇಳುತ್ತೆ. ಅದೇ ರೀತಿಯಲ್ಲಿ ನಮಗೆ ನಾವು ಇಡ್ತಕ್ಕಂಥ ಲಗ್ನಕ್ಕೆ ಸೂರ್ಯ ಅಂದರೆ ಹಗಲಿನಲ್ಲಿ ಸೂರ್ಯ ಹನ್ನೊಂದನೇ ಮನೆಯಲ್ಲಿತ್ತು ಅಂದರೆ, ಅಥವಾ ಸೂರ್ಯ ಅಸ್ತದ ನಂತರ ಮುಹೂರ್ತ ಇಟ್ಟಾಗ, ರಾತ್ರಿ ಕಾಲದಲ್ಲಿ ಮುಹೂರ್ತ ಇಟ್ಟಾಗ ಚಂದ್ರ ಹನ್ನೊಂದನೇ ಮನೆಯಲ್ಲಿತ್ತು ಅಂದರೆ ಆಗ ಬಹಳ ಒಳ್ಳೆ ಬಲ ಬರುತ್ತೆ ಲಗ್ನಕ್ಕೆ ಅನ್ನೋದಕ್ಕೂ ಕೂಡ ಜ್ಯೋತಿಷ್ಶಾಸ್ತ್ರದಲ್ಲಿ ಒಂದು ಶ್ಲೋಕ ಇದೆ. ದಿವಾಸೂರ್ಯೇ ನಿಶಾಚಂದ್ರೇ ಲಗ್ನಸ್ಯ ಏಕಾದಶೇ ಸ್ಥಿತೆ ಕೋಟಿ ದೋಷಂ ವಿನಶ್ಯಂತಿ ಗರ್ಗಸ್ಯ ವಚನಂ ಸ್ಮೃತಂ ಅಂತ. ಹಾಗೆ ಈ ಒಂದು ಹಗಲಿನ ಕಾಲದಲ್ಲಿ ಸೂರ್ಯ ಹನ್ನೊಂದನೇ ಮನೆಯಲ್ಲಿ ಇತ್ತು ಅಂದ್ರೆ ರವಿ ಏಕಾದಶ ಅಂತ ಕರಿತೀವಿ, ಮತ್ತೆ ಶಶಿ ಏಕಾದಶ ಅಂತ ರಾತ್ರಿ ಕಾಲಕ್ಕೆ ಕರಿತೀವಿ. ಈ ಥರದ್ದು. ಅಥವಾ ಲಗ್ನದಲ್ಲಿ ಗುರು ಅಥವಾ ಶುಕ್ರ ಅಥವಾ ಬುಧ ಇತ್ತು ಅಂದರೆ ಅದು ಕೂಡ ಲಗ್ನಕ್ಕೆ ಬಹಳ ಒಳ್ಳೆ ಒಂದು ಪುಷ್ಟಿಯನ್ನು ಕೊಡುತ್ತೆ ಅನ್ನೋದನ್ನು ಕೂಡ ಈ ಮುಹೂರ್ತ ಭಾಗದಲ್ಲಿ ಹೇಳಿರುತ್ತೆ. ಹಾಗಾಗಿ ಇವೆಲ್ಲವೂ ಕೂಡ ವಿಶೇಷವಾದಂತಹ ಕೆಲವು ಘಳಿಗೆಗಳು. ನಾನು ಹಿಂದಿನ ಸಂಚಿಕೆಯಲ್ಲಿ ಹೇಳ್ದಂಗೆನೆ ಮುಹೂರ್ತ ಅನ್ನೋ ಶಬ್ದಕ್ಕೆ ಅರ್ಥನೇ ಮುಹುರ್ಮುಹುಹು ತ್ರಾಯತೆ ಇತಿ ಮುಹೂರ್ತಂ. ಹೆಜ್ಜೆ ಹೆಜ್ಜೆಗೂ ಯಾವ ಒಂದು ಶುಭಗಳಿಗೆ ನಮ್ಮನ್ನು ಕಾಪಾಡತ್ತೆ ಅದನ್ನು ನಾವು ಮುಹೂರ್ತ ಅಂತ ಕರೀತಕ್ಕಂಥದ್ದು. ಈ ಮುಹೂರ್ತವನ್ನ ನಲವತ್ತೆಂಟು ನಿಮಿಷಗಳಿಗೆ ಒಂದು ನಿಮಿಷ ಕೂಡ ಮೇಲೆ ಇಡಬಾರ್ದು, ನಲವತ್ತೆಂಟು ನಿಮಿಷಗಳ ಒಳಗೆ ಇಡಬೇಕು. ಆ ನಲವತ್ತೆಂಟು ನಿಮಿಷಗಳಲ್ಲೂ ಕೂಡ ಲಗ್ನ ತ್ಯಾಜ್ಯ ಕಾಲ, ಇನ್ನೂ ಬೇ ಕೆಲವು ಬೇರೆ ಬೇರೆ ಕಾಲಗಳು, ವಿಷಗಳಿಗಳು ಇವೆಲ್ಲ ಇತ್ತು ಅಂದರೆ ಇದನ್ನೆಲ್ಲ ಎಕ್ಸ್ಟ್ರಾಕ್ಟ್ ಮಾಡಿ ತೆಗಿಬೇಕು. ಯಾಕೆಂದರೆ ನಾನೇ ಮುಹೂರ್ತಗಳನ್ನು ಇಡಬೇಕಾದ್ರೆ ಎಷ್ಟೋ ಮುಹೂರ್ತಗಳನ್ನು ಕೆಲವು ಮೂರು ನಿಮಿಷ ನಾಲ್ಕು ನಿಮಿಷ ಎಲ್ಲ ಇಟ್ಟಿದ್ದೀನಿ ನಾನು. ಹೇಗೆ ಮಾಡಬೇಕು, ಏನು ಮಾಡಬೇಕು ಅನ್ನೋದನ್ನು ಬಿಡಿಸಿ ಹೇಳಿರ್ತೀನಿ ಅವ್ರಿಗೆ. ಹೀಗೆ ಮಾಡಬೇಕು, ನಿಮ್ಗೆ ಗೊತ್ತಿಲ್ಲ ಅಂದರೆ ನಿಮ್ಮ ಪುರೋಹಿತರಿಗೆ ಹೀಗೆ ಮಾಡ್ಸೋಕ್ಕೆ ಹೇಳಿ, ಇಲ್ಲ ನಾನೇ ಮಾಡಿಸಿದ್ರೆ ನಾನು ಹೀಗೆ ಮಾಡಿಸ್ತೀನಿ ಅಂತ ಕೂಡ ಹೇಳಿರ್ತೀನಿ. ಹಾಗಾಗಿ ಈ ಥರ ಎಲ್ಲವನ್ನೂ ಮಾಡಬೇಕು ಅಂದರೆ ನಿಮಗೆ ಒಂದು ಸ್ಪೆಷಲ್ ಸ್ಕಿಲ್ ಇರಬೇಕು ಇಂತಹ ಶಾಸ್ತ್ರಗಳಲ್ಲಿ. ಅದಕ್ಕೋಸ್ಕರನೇ ಆ ಥರ ಯಾರಿಗೆ ಸ್ಕಿಲ್ ಇರುತ್ತೆ, ಯೋ ಯಸ್ಮಿನ್ ಕರ್ಮಣಿ ಕುಶಲಃ ತಮ್ ತತ್ರೈವ ನಿಯೋಜಯೇತ್ ಬುಧಃ ಅಂತ ಚಾಣಕ್ಯ ಹೇಳ್ತಾನೆ. ಯಾರು ಯಾವ ಫೀಲ್ಡಲ್ಲಿ ಎಕ್ಸ್ಪರ್ಟ್ ಆಗಿರ್ತಾನೆ ಅವನನ್ನು ಆ ಫೀಲ್ಡಿಗೆ ನಾವು ಹಾಕಬೇಕು ಅಂತ. ಹಾಗೆ ಅಂತಹ ಎಕ್ಸ್ಪರ್ಟ್ಸನ್ನು ನೀವು ಕನ್ಸಲ್ಟ್ ಮಾಡಿದಾಗ ನಿಮಗೆ ಈ ಥರ ಸೂಕ್ಷ್ಮವಾದಂತಹ ವಿಚಾರಗಳು ಕೂಡ ನೋಡಿ ಅವರು ಇಟ್ಟಿರ್ತಾರೆ. ಸೊ ಇಷ್ಟು ವಿಚಾರ ನಿಮಗೆ ಒಂದು ಅಭಿಜಿನ್ ಮುಹೂರ್ತಕ್ಕೆ, ಗೋಧೂಳಿ ಲಗ್ನಕ್ಕೆ, ರವಿ ಏಕಾದಶಕ್ಕೆ, ಶಶಿ ಏಕಾದಶಕ್ಕೆ ಸಾಕು ಅಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭಮಸ್ತು.